ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ತುಂಬಾ ಜನರಿಗೆ ತುಂಬಾನೇ ಉಪಯೋಗಕರವಾದ ವಿಡಿಯೋ ಅಂತಾನೆ ಹೇಳ್ಬೋದು. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಕೂಡ. ತುಂಬಾ ಜನ ಈ ವಿಡಿಯೋನ ಕೇಳ್ತಾನೆ ಇದ್ರು, ಆದ್ರೆ ಸ್ವಲ್ಪ ಲೇಟ್ ಆಯ್ತು. ಕಾರಣ ಮಾಘ ಮಾಸದಲ್ಲಿ ತಿಳಿಸೋಣ ಅಂತ ನಾನು ಈ ವಿಡಿಯೋನ ಇವಾಗ ಮಾಡ್ತಾ ಇದ್ದೀನಿ. ಇದೇ ಇಪ್ಪತ್ತೊಂಬತ್ತನೆಯ ತಾರೀಕು ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಮುಗಿದ್ಮೇಲೆ ಅದರ ನೆಕ್ಸ್ಟ್ ದಿನ magamasa ಶುರುವಾಗುತ್ತೆ. ಆಗ ನೀವು ಈ ವ್ರತನ ಶುರು ಮಾಡಬಹುದು. ಕೆಲವರು ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಲೆಕ್ಕ ತಗೋತಾರೆ, ಕೆಲವರು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಲೆಕ್ಕ ತಗೋತಾರೆ. ಹಾಗಾಗಿ ಅಮಾವಾಸ್ಯೆ ಕಳೆದಿರುವಂತ ಯಾವುದೇ ಮಂಗಳವಾರದಿಂದ ಅಥವಾ ಭಾನುವಾರದಿಂದ ನೀವು ಈ ವ್ರತನ ಶುರು ಮಾಡಬಹುದು, ಅಥವಾ ರಥಸಪ್ತಮಿ ದಿನದಿಂದ ಕೂಡ ನೀವು ಶುರು ಮಾಡಬಹುದು. ತುಂಬಾನೇ ಒಳ್ಳೆಯದು. ಈ ವ್ರತನ ಯಾಕೆ ಮಾಡಬೇಕು ಅಂತ ಅಂದ್ರೆ ಗಂಡ ಹೆಂಡತಿ ನಡುವೆ ಪ್ರೀತಿ ಬಾಂಧವ್ಯ ಹೆಚ್ಚಾಗಬೇಕು, ಒಬ್ರನ್ನ ಒಬ್ರು ತುಂಬಾ ಅರ್ಥ ಮಾಡ್ಕೊಂಡು ಅವರ ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಇದೇ ಒಂದು ಮಾಘ ಮಾಸದಲ್ಲಿ ಹೆಕ್ಕದ ಗಿಡ ಅಂದ್ರೆ ಬಿಳಿ ಹೆಕ್ಕದ ಗಿಡದ ಪೂಜೆಯನ್ನ ಮಾಡಬೇಕು. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಹನ್ನೆರಡು ದಿನ ಈ ಪೂಜೆನ ಮಾಡಿದ್ರೆ ಸಾಕು. ತುಂಬಾನೇ ಸರಳವಾದಂತ ವಿಧಾನ. ಈ ರೀತಿ ಮಾಘ ಮಾಸದಲ್ಲಿ ಮಾಡೋದ್ರಿಂದ ಖಂಡಿತವಾಗಿಯೂ ಒಳ್ಳೆಯ ಫಲನೇ ಸಿಗುತ್ತೆ. ನಿಮ್ಗೆ ಮಾಘ ಮಾಸದ ಸ್ನಾನದ ಕೃಪೆ ಸಿಗುತ್ತೆ, ಲಕ್ಷ್ಮೀ ನಾರಾಯಣರ ಕೃಪೆ ಸಿಗುತ್ತೆ, ಅದರ ಜೊತೆಗೆ ಸೂರ್ಯನಾರಾಯಣ ಅನುಗ್ರಹ ಸಿಗುತ್ತೆ. ಎಷ್ಟೋ ದೋಷಗಳು ಕೂಡ ನಿವಾರಣೆಯಾಗುತ್ತೆ ಬಿಳಿ ಎಕ್ಕದ ಗಿಡವನ್ನ ಪೂಜೆ ಮಾಡೋದ್ರಿಂದ. ಆ ಗಣಪತಿಯ ಒಂದು ಅನುಗ್ರಹ ಕೂಡ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಷ್ಟೊಂದು ಉಪಯೋಗಕರವಾದ ಈ ವ್ರತದ ಸರಳವಾದ ವಿಧಾನವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅತಿ ಮುಖ್ಯವಾಗಿ ಗಂಡ ಹೆಂಡತಿಯರ ಹೊಂದಾಣಿಕೆಗಾಗಿ ಎಷ್ಟೇ ಜಗಳಗಳಿದ್ರು ನಿಮ್ಮ ನಡುವೆ ಎಲ್ಲಾನು ಕೂಡ ಮರ್ತು ನಿಮ್ಮ ಮಧ್ಯೆ ಏನೇ ತೊಂದರೆ ತಾಪತ್ರೆಗಳಿದ್ರು ಅದೆಲ್ಲ ನಿವಾರಣೆಯಾಗಿ ಇಬ್ರು ಮಧ್ಯೆ ಪ್ರೀತಿ ಬಾಂಧವ್ಯ ಹೆಚ್ಚಾಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕೂ ಮೊದಲು ನೀವು ಈ ವಿಚಾರನ ತಿಳ್ಕೊಳ್ಳೇಬೇಕು. ಏನು ಅಂದ್ರೆ, ಯಾವುದೇ ಪೂಜೆ ವ್ರತ ಮಾಡೋದ್ರಿಂದನೇ ಸಂಬಂಧಗಳು ಸರಿ ಹೋಗ್ಬಿಡುತ್ತೆ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲಾನು ಒಂದು ನಂಬಿಕೆ ಮೇಲೆ ನಡೆಯೋ ಅಂತದ್ದು. ಅದಕ್ಕಿಂತ ಮೊದಲು ಗಂಡ ಹೆಂಡತಿ ಒಬ್ರನ್ನ ಒಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಗಂಡ್ ಮಕ್ಳಲ್ಲೂ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ, ಅದೇ ರೀತಿ ಹೆಣ್ಮಕ್ಳಲ್ಲೂ ಕೂಡ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ. ಒಬ್ರನ್ನ ಒಬ್ರು ಅರ್ಥ ಮಾಡ್ಕೋಬೇಕು. ಯಾವುದೇ ಒಂದು ವಿಚಾರ ಆಗಿರ್ಲಿ, ನಾವ್ ಹೇಳ್ದಂಗೆ ಗಂಡ ಕೇಳ್ಬೇಕು, ಅಥವಾ ನಾವ್ ಹೇಳ್ದಂಗೆ ಕೇಳಿದ್ರೆ ಮಾತ್ರ ಗಂಡ ಒಳ್ಳೆಯವರು, ಅಥವಾ ನಾವು ಕೇಳಿದ್ನೆಲ್ಲ ಕೊಡ್ಸೋದ್ರಿಂದಾನೇ ಗಂಡ ಒಳ್ಳೆಯವರು ಅಂತ ಯಾವತ್ತೂ ಕೂಡ ಅನ್ಕೋಬಾರ್ದು. ಮತ್ತೆ ಬೇರೆಯವರಿಗೆ ಕಂಪೇರ್ ಮಾಡಿ ಕೂಡ ನಾವು ನೋಡಬಾರ್ದು. ಇದು ತುಂಬಾನೇ ದೊಡ್ಡ ತಪ್ಪು. ಅಕ್ಕಪಕ್ಕದ ಮನೆಯವರಾಗಿರ್ಲಿ, ಫ್ರೆಂಡ್ಸ್ ಅಲ್ಲಾಗಿರ್ಲಿ, ಅವ್ರ ಯಜಮಾನ್ರು ಹಾಗೆ ಹೀಗೆ, ನಮ್ಮ ಯಜಮಾನ್ರು ಮಾತ್ರ ಹೀಗೆ, ಈ ತರ ದಯವಿಟ್ಟು ಈ ತರ ಭಾವನೆಗಳನ್ನೆಲ್ಲ ಇಟ್ಕೋಬೇಡಿ. ಅವ್ರವ್ರ ಕೆಪಾಸಿಟಿಗೆ ತಕ್ಕಂತೆ ಅವರು ಇರ್ತಾರೆ. ಅದ್ರಲ್ಲೂ ಕೂಡ ಒಂದು ಯೋಚನೆ ಮಾಡಿ. ತುಂಬಾ ಜನ ಗಂಡು ಮಕ್ಕಳು ಅವ್ರವ್ರ ಹೆಂಡತಿ ಮಕ್ಕಳು ಸಂಸಾರವನ್ನ ಚೆನ್ನಾಗಿ ನೋಡ್ಕೋಬೇಕು, ನಾಲ್ಕು ಜನರ ಮಧ್ಯೆ ಸುಖವಾಗಿ ಇಟ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ತುಂಬಾ ಕಷ್ಟ ಪಡ್ತಾರೆ.
ಎಂತೆಂಥ ಕಷ್ಟಕರವಾದ ಕೆಲಸ ಮಾಡ್ತಾರೆ, ಮಳೆ ಗಾಳಿ ಬಿಸಿಲು ಅಂತ ಯಾವುದನ್ನು ಲೆಕ್ಕಿಸದೆ ಹೊರಗಡೆ ಸುತ್ತಾಡ್ಕೊಂಡು ತಾವಿರೋ ಅಂಥ ಊರುಗಳನ್ನ ಬಿಟ್ಟು ಬೇರೆ ಊರುಗಳಿಗೋಗಿ ಕೆಲಸ ಮಾಡ್ಕೊಂಡು ಬರುವಂಥದ್ದು. ಅವರೆಲ್ಲ ಯಾಕೆ ಮಾಡ್ತಾರೆ ಈ ಥರ? ಅವ್ರ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತಾನೆ ಅಲ್ವಾ? ಎಂಥದ್ದೇ ಭಯಂಕರವಾದ ರಿಸ್ಕ್ನ ಬೇಕಾದರೂ ತಗೊಳ್ಳೋದಕ್ಕೆ ರೆಡಿಯಾಗಿರ್ತಾರೆ. ಅವ್ರ ಜೀವನ ಕೂಡ ಅವರು ಲೆಕ್ಕಿಸೋದಿಲ್ಲ, ಆ ರೀತಿ ಕಷ್ಟಪಟ್ಟು ದುಡಿತಾ ಇರ್ತಾರೆ. ಹೀಗಿರುವಾಗ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರು ಅದನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಅಂದ್ರೆ ಯಾವ ಪರಿಸ್ಥಿತಿಲಿ ಅವ್ರು ತಪ್ಪು ಮಾಡಿರ್ತಾರೆ ಕ್ಷಮಿಸೋದಾಗಿರ್ಬೋದು, ಅಥವಾ ಸುಳ್ಳು ಹೇಳಿರ್ತಾರೋ, ನೀವು ಕೇಳಿದ್ನ ತಂದ್ಕೊಡೋದಕ್ಕಾಗಲ್ಲ ಅಂದಿರ್ತಾರೋ, ಅವ್ರು ಯಾವ ಪರಿಸ್ಥಿತಿಲಿ ಇದ್ದಾರೆ, ಯಾಕೆ ಈ ಥರ ಮಾತಾಡಿರ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಒಂದು ಮನೆಯಲ್ಲಿ ಗೃಹಿಣಿಯಾದವಳು ಯಾವಾಗ ಈ ಥರ ಗುಣಗಳನ್ನ ಬಳಸ್ಕೊಂಡಿರ್ತಾರೋ ಅಂತ ಮನೆ ಸ್ವರ್ಗಕ್ಕಿಂತ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಅಲ್ವಾ. ಕಷ್ಟಪಟ್ಟು ಗಂಡಸರು ದುಡ್ಕೊಂಡ್ ಬಂದಿರ್ತಾರೆ, ಮನೆಗ್ ಬಂದ ತಕ್ಷಣ ಹೆಂಡತಿ ಮಕ್ಳು ಮುಖ ನೋಡಿದ ತಕ್ಷಣ ಆಯಾಸ ಎಲ್ಲ ಮರ್ತೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿನೇ ಮನೇನ ಸ್ವರ್ಗ ಮಾಡೋದು ನರ್ಕ ಮಾಡೋದು ಎಲ್ಲ ಹೆಣ್ಮಕ್ಳು ಕೈಲೇನೆ ಇರುತ್ತೆ. ಯಾವಾಗ್ಲೂ ಅಷ್ಟೇನೆ, ನಮ್ಮ ಸುತ್ತಮುತ್ತ ಜನ ಹೇಗಿರುತ್ತೋ, ವಾತಾವರಣ ಹೇಗಿರುತ್ತೋ, ನಮ್ಮ ಸ್ನೇಹಿತರು ಹೇಗಿರ್ತಾರೋ ನಮ್ಮ ಜೀವನ ಕೂಡ ಅದೇ ಥರ ಇರುತ್ತೆ. ಹಾಗಾಗಿ ಫ್ರೆಂಡ್ಸ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಅಂದರೆ, ನಮಗಿಂತ ಚಿಕ್ಕವ್ರನ್ನ ನಾವು ಫ್ರೆಂಡ್ ಮಾಡಿಕೊಂಡ್ರೆ ನಾವು ಅವ್ರಿಗೆ ಬುದ್ಧಿ ಹೇಳ್ಬೋದು ಅಲ್ವಾ. ಅದೇ ಥರ ನಮ್ಮ ಸರಿ ಸಮಾನರಾದವ್ರನ್ನ ಫ್ರೆಂಡ್ ಮಾಡ್ಕೊಂಡು ನಾವು ಹೋದಾಗ ಅಲ್ಲೇನಾಗುತ್ತೆ ಅಂತ ಅಂದರೆ, ನಾವು ಕಂಪೇರ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅವ್ರು ಹೀಗಿದ್ದಾರೆ, ನಾವು ಈ ಥರ ಇದ್ದೀವಿ, ಅವ್ರ ಯಜಮಾನ್ರು ಆ ಥರ ಇದ್ದಾರೆ, ನಮ್ಮ ಯಜಮಾನ್ರು ಈ ಥರ ಇದ್ದಾರೆ, ಅವ್ರು ಇದನ್ನೆಲ್ಲ ತಗೊಂಡ್ರು ನಾವೇನು ತಗೊಳೋದಕ್ಕಾಗೋಲ್ಲ, ಈ ಥರ ಆಗುತ್ತೆ. ನಮಗಿಂತ ದೊಡ್ಡವ್ರನ್ನ ಫ್ರೆಂಡ್ ಮಾಡ್ಕೊಂಡಾಗ ನಾವೇನಾದ್ರು ತಪ್ಪು ಮಾಡಲಿ ಅಥವಾ ನಮ್ಮ ಮಧ್ಯೆ ಗಂಡ ಹೆಂಡತಿ ಮಧ್ಯೆ ಸಣ್ಣ ಪುಟ್ಟ ಜಗಳ ಆಗ್ಲಿ ಹೇಳ್ಕೊತಾರೆ, ಕಾಮನ್ ಅದು. ಯಾರೇ ಫ್ರೆಂಡ್ಸ್ಗಳಾದ್ರೂ ಈ ರೀತಿ ಸಣ್ಣ ಪುಟ್ಟ ಪರ್ಸನಲ್ ವಿಷಯನ ಶೇರ್ ಮಾಡ್ಕೋತಾರೆ. ಆಗ ಅವರು ನಮಗೆ ಬುದ್ಧಿ ಹೇಳ್ತಾರೆ, ಇಲ್ಲ ನಿಮ್ ತಪ್ಪು ನಿಮ್ದಿರುತ್ತೆ, ಇಲ್ಲ ನಿಮ್ ಗಂಡಂದಿರುತ್ತೆ, ಅದನ್ನ ಅವರು ತಿಳಿಸಿ ಹೇಳ್ತಾರೆ. ಅಥವಾ ಗಂಡ ಯಾವ ಪರಿಸ್ಥಿತಿಲಿ ಇದ್ದು ನಿಮ್ಗೆ ಈ ರೀತಿ ಹೇಳಿರ್ಬೋದು, ಅದನ್ನ ಅರ್ಥ ಮಾಡ್ಕೊಳ್ಳಿ. ಒಂದ್ ರೀತಿ ಆ ರೀತಿ ಪರಿಸ್ಥಿತಿ ಏನಿರುತ್ತೆ ಆ ಒಂದು ಸಿಚುವೇಶನ್ ಸಾಲ್ವ್ ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಫ್ರೆಂಡ್ಸ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ಅಥವಾ ನಿಮ್ಮ ಸರಿ ಸಮಾನದವ್ರನ್ನೇ ಫ್ರೆಂಡ್ಸ್ ಮಾಡ್ಕೋತೀರಾ ಅಂತದಾದ್ರೆ ನಿಮ್ಮ ಮನೆಯ ಪರಿಸ್ಥಿತಿನೋ ಅವ್ರ ಮನೆಯ ಪರಿಸ್ಥಿತಿನೋ, ನಿಮ್ಮ ಯಜಮಾನ್ರ ಕೆಲಸ ಏನಿರುತ್ತೆ, ಅವ್ರ ಯಜಮಾನ್ರ ಕೆಲಸ ಏನಿರುತ್ತೆ, ಅಥವಾ ನೀವು ಕೆಲ್ಸಕ್ಕೆ ಹೋಗ್ತೀರಾ ಅಥವಾ ಹೌಸ್ ವೈಫ್ ಆಗಿದ್ದಾರಾ, ಅಥವಾ ಅವರು ಕೆಲ್ಸಕ್ಕೆ ಹೋಗ್ತಾರಾ ಅಥವಾ ಹೌಸ್ ವೈಫ್ ಆಗಿದ್ದಾರಾ, ಇದನ್ನ ನೋಡ್ಕೊಳ್ಳಿ ಮೊದಲು. ನಿಮ್ಮನೆ ಸಂಪಾದನೆ ಹೇಗಿರುತ್ತೆ, ಅವ್ರ ಮನೆ ಸಂಪಾದನೆ ಹೇಗಿರುತ್ತೆ, ಇದನ್ನ ನೋಡ್ಕೊಂಡು ನೀವು ಜೀವನ ನಡೆಸ್ಬೇಕು. ಅವ್ರೇನೋ ಹಟ್ಟ ಹತ್ತುತ್ತಾರೆ ಅಂತ ಹೇಳಿ ನೀವು ಬೆಟ್ಟ ಹತ್ತಕ್ ಹೋಗ್ಬಾರ್ದು, ತುಂಬಾ ಕಷ್ಟ ಆಗುತ್ತೆ ಇದೆಲ್ಲ. ತುಂಬಾ ಜನ ಮಾಡೋ ತಪ್ಪೆಲ್ಲ ಇದೇನೆ. ನಾಲ್ಕು ಜನರ ಸರಿಸಮನಾಗಿ ನಾವು ಬೆಳಿಬೇಕು, ನಾವು ಚೆನ್ನಾಗಿರ್ಬೇಕು, ನಮ್ಮ ಮಕ್ಳಿಗೊಂದು ಒಳ್ಳೆ ಎಜುಕೇಶನ್ ಕೊಡ್ಬೇಕು, ಗಂಡ ಹೆಚ್ಚು ಸಂಪಾದನೆ ಮಾಡ್ಬೇಕು ಅನ್ನೋದನ್ನ ಆಸೆ ಪಡೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಆದ್ರೆ ಅದಕ್ಕೆ ಅಂತ ಒಂದು ಟೈಮ್ ಬರುತ್ತೆ, ಸ್ವಲ್ಪ ತಾಳ್ಮೆ ಪಟ್ಟು ಅದನ್ನ ನಿಭಾಯಿಸ್ಕೊಂಡು ಹೋಗ್ಬೇಕು. ಆತರ ಪಟ್ಟು ಯಾವುದೇ ರೀತಿ ಎಡವಟ್ಟುಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಯಾವಾಗ್ಲೂ ಅಷ್ಟೇ ಅಲ್ವಾ, ನಾವು ಒಂದೊಂದೇ ಮೆಟ್ಲನ್ನ ಹತ್ತಿದ್ರೆ ಮಾತ್ರನೇ ಪೂರ್ತಿ ಮೆಟ್ಲತ್ತಿ ನಾವು ಮೇಲ್ಗಡೆ ನಿಂತ್ಕೊಳ್ಳೋದಕ್ಕೆ ಸಾಧ್ಯ. ಒಂದೇ ಸಲಕ್ಕೆ ನಾವು ಮೇಲ್ಗಡೆ ಸ್ಟೆಪ್ ಹತ್ತಿ ಹೋಗಿ ನಿಂತ್ಕೋತೀವಿ ಅಂತ ಅಂದ್ರೆ ಅದು ಸಾಧ್ಯ ಆಗುತ್ತಾ? ಜೀವನನೂ ಹಾಗೆ ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗ್ತಾ ಇರ್ಬೇಕು. ಅಲ್ಲಿ ಬರುವಂತ ಎಲ್ಲ ಸುಖ ದುಃಖ ಎಲ್ಲವನ್ನು ಕೂಡ ನಿಭಾಯಿಸ್ಕೊಂಡು ಹೋಗ್ಬೇಕು. ಹಿಂದಿನ ಕಾಲದಲ್ಲಿ ಹೇಗಿತ್ತು ನೋಡಿ, ಗಂಡ ಹೊರಗಡೆ ದುಡಿದು ಮನೆಗೆ ತಂದಾಕೋರು, ಹೆಂಡತಿ ಮನೇನ ಮಕ್ಕಳನ್ನ ನೋಡ್ಕೊಂಡು ಅವರ ಅವಶ್ಯಕತೆಗಳನ್ನ ಪೂರೈಸ್ಕೊಂಡು ಮನೇಲಿ ಇರ್ತಾ ಇದ್ರು. ಅವರೆಲ್ಲ ನೆಮ್ಮದಿಯಾಗಿ ಆರೋಗ್ಯವಾಗಿ ಸುಖ ಸಂತೋಷವಾಗಿ ಇರ್ತಾ ಇದ್ರು. ಮನೇಲಿ ತುಂಬಾ ಜನ ಇರ್ತಾ ಇದ್ರು. ಅವ್ರಿಗೆ ಬೇರೆ ರೀತಿ ಯೋಚನೆ ಮಾಡೋದಕ್ಕೆ ಸಮಯನೇ ಇರ್ತಾ ಇರ್ಲಿಲ್ಲ. ಅಷ್ಟು ಜನಕ್ಕೆ ಅಡ್ಗೆ ಮಾಡೋದು, ಮನೆ ಕೆಲಸ ಮಾಡ್ಕೊಳ್ಳೋದು, ಇದ್ರಲ್ಲಿ ಅವ್ರ ಸಮಯ ಕಳ್ದೋಗ್ತಾ ಇತ್ತು. ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸದಿಂದ ಇರೋರು, ಮತ್ತೆ ಮನೆ ತುಂಬ ಮಕ್ಕಳು ಕೂಡ ಇರೋರು. ಈಗಿನ ಕಾಲದಲ್ಲಿ ಇಂಡಿವಿಜುವಲ್ ಲೈಫ್ ಇರುತ್ತೆ, ಅವರೆಲ್ಲರೂ ಸಬ್ ಸಪ್ರೇಟ್ ಆಗಿರುತ್ತೆ, ನಮ್ಗೆ ಪ್ರೈವೇಸಿ ಬೇಕು ಅಂತ ಹೇಳ್ತಾರೆ. ಆದ್ರೂ ಕೂಡ ಮಕ್ಕಳಾಗೋದೇ ಕಷ್ಟ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಾಗುತ್ತೆ. ಈ ತರ ಇವಾಗಿನ ಸಿಚುವೇಶನ್ ಇರೋದು. ಆಗ್ಲೂ ಕೂಡ ಗಂಡ ತಪ್ಪು ಮಾಡ್ತಾ ಇದ್ರು, ಕುಡಿತಾ ಇದ್ರು, ಜೂಜಾಡ್ತಾ ಇದ್ರು, ಕೆಟ್ಟ ಸಹವಾಸ ಮಾಡ್ತಾ ಇದ್ರು. ಆದ್ರೆ ಯಾವುದೇ ವಿಚಾರ ಮನೆ ತನಕ ಬರ್ದೇ ಇರೋ ಹಾಗೆ ನೋಡ್ಕೋತಾ ಇದ್ರು. ಹೆಂಡತಿ ಹೇಗಿರ್ತಾ ಇದ್ರು ಅಂದ್ರೆ ಕಂಡು ಕಾಣದ ಹಾಗೆ ಇರ್ತಾ ಇದ್ರು. ಯಾಕಂದ್ರೆ ಹೊರಗಡೆ ಅದು ಗಂಡಸರ ಸಮಾಚಾರ ನಮ್ಗ್ಯಾಕ್ ಬೇಕು ಅಂತ ಹೇಳಿ ಅವರು ಕಂಡು ಕಾಣದ ಹಾಗೆ ಇರ್ತಾ ಇದ್ರು. ಕೆಲವೊಂದು ವಿಚಾರದಲ್ಲಿ ನಾವು ಹಾಗೆ ಇರ್ಬೇಕು, ಕೇಳಿದ್ರು ಕೇಳ್ದೇರೆ ಹಾಗೆ ಇರ್ಬೇಕು, ನೋಡಿದ್ರು ನೋಡ್ದೇ ಇರೋ ಹಾಗಿರ್ಬೇಕು. ಕೆಲವೊಂದು ವಿಚಾರ ಆದ್ರೆ ಇದೆಲ್ಲ ಅತಿರೇಕ ಅನ್ನಿಸ್ದಾಗ ಕೇಳ್ಬೇಕು, ಅದನ್ನೆಲ್ಲ ಹಾಗೆ ಬಿಡ್ಬೇಕು ಅಂತ ನಾನು ಹೇಳೋದಿಲ್ಲ. ಆದ್ರೆ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳನ್ನ ಹೆಂಗಸರು ಮಾಡ್ತಾರೆ, ಗಂಡಸರು ಮಾಡ್ತಾರೆ. ಇದ್ರಲ್ಲಿ ಹೆಣ್ಮಕ್ಳು ಮಾತ್ರ ತುಂಬಾ ಒಳ್ಳೆಯರಾಗಿರ್ತಾರೆ ಅಂತ ನಾನು ಹೇಳೋದಿಲ್ಲ. ನಿಮ್ಮ ನಿಮ್ಮ ಮನಸ್ಸಾಕ್ಷಿಗೆ ಗೊತ್ತಿರುತ್ತೆ ಯಾರೆಲ್ಲ ತಪ್ಪು ಮಾಡ್ತಾರೆ ಅಂತ ಹೇಳಿ. ಗಂಡ ಎಲ್ಲಾ ರೀತಿ ಅನುಕೂಲ ಮಾಡಿಕೊಟ್ರು, ತುಂಬಾ ಪ್ರೀತಿಯಿಂದ ನೋಡ್ಕೊಂಡ್ರು, ಕೆಲ್ಸದ ಮೇಲೆ ಅವರು ಬೇರೆ ಊರಲ್ಲಿ ಇದ್ರೆ ಎಷ್ಟೋ ಜನ ಹೆಣ್ಮಕ್ಳು ತಪ್ಪು ಮಾಡೋದೇ ಇಲ್ವಾ? ಯೋಚನೆ ಮಾಡಿ. ಮನೇಲಿ ಗಂಡನ್ಗೂ ಕೂಡ ಗೊತ್ತಿಲ್ಲದೆ ಇರೋ ಹಾಗೆ ದುಡ್ಡಿನ ವ್ಯವಹಾರಗಳನ್ನ ಮಾಡೋದು, ಗಂಡನ್ಗೂ ಗೊತ್ತಿಲ್ಲದೆ ಇರೋ ಹಾಗೆ ಬೇರೆಯವ್ರಿಗೂ ಸಾಲ ಇಸ್ಕೊಟ್ಟು ಸಿಗಾಕೊಳ್ಳೋದು, ಇಷ್ಟೆಲ್ಲ ಮಾಡ್ಕೊಂಡು ಜೀವನನೇ ಗೊಂದಲ ಮಾಡ್ಕೊಂಡ್ ಬಿಟ್ಟಿರ್ತೀರ. ಇಷ್ಟೆಲ್ಲ ಟೆನ್ಷನ್ ಇರುವಾಗ ಇನ್ನು ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಇರಬೇಕು, ಪ್ರೀತಿ ವಿಶ್ವಾಸ ಇರಬೇಕು ಅಂದ್ರೆ ಹೇಗಿರುತ್ತೆ? ಯಾವ ಗಂಡ ಹೆಂಡತಿಯನ್ನ ಕೈ ಬಿಡ್ತಾನೋ ಅವನಿಗೆ ಲಕ್ಷ್ಮೀಲೂ ಕೂಡ ಹೊಲಿಯೋದಿಲ್ಲ. ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹೆಂಡತಿನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ಳೋ ಅಂತವನು, ಹೆಂಡತಿ ಮನ್ಸನ್ನ ಅರ್ಥ ಮಾಡ್ಕೊಳ್ಳೋನ್ಗೆ ಲಕ್ಷ್ಮೀ ದೇವಿ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಮೊದ್ಲು ನಾವು ನಮ್ಮ ನಮ್ಮ ಜವಾಬ್ದಾರಿಗಳನ್ನ ತಿಳ್ಕೋಬೇಕು. ಒಬ್ರನ್ನ ಒಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ನಾವು ಮಾಡೋ ತಪ್ಪನ್ನ, ಅಂದ್ರೆ ಸಣ್ಣ ಪುಟ್ಟ ತಪ್ಪು ಎಲ್ರೂ ಮಾಡ್ತಾರೆ, ಅದು ಸಹಜನೇ. ಪ್ರತಿಯೊಂದು ತಪ್ಪಿಗೂ ಕೂಡ ಒಂದು ಕ್ಷಮೆ ಅನ್ನೋದು ಇದ್ದೇ ಇರುತ್ತೆ.
ಕ್ಷಮಿಸ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ಬೇಕು. ಈ ರೀತಿ ಮನೋಭಾವನೆಗಳನ್ನ ನೀವು ಬೆಳೆಸ್ಕೊಂಡು ಹೋಗೋದ್ರಿಂದ ಯಾವುದೇ ರೀತಿಯ ವ್ರತಗಳನ್ನ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ನೋಡಿ, ನಾನು ಹೇಳಿದ್ದು ಸರಿನಾ ತಪ್ಪಾ ಅಂತ. ನಾನು ಹೇಳಿದ್ದೆ ಸರಿ, ನಂದೇ ನಡಿಬೇಕು, ಹೇಳಿದ್ದೇ ನಡಿಬೇಕು ಅಂತ ಯಾವತ್ತೂ ಕಂಟ್ರೋಲ್ ಮಾಡೋದಕ್ಕೆ ಹೋಗ್ಬಾರ್ದು. ಇಂಥ ಸ್ವಭಾವ ಏನಾದರೂ ನಿಮ್ದಾಗಿದ್ರೆ ಮೊದಲು ಅದನ್ನ ಬದಲಾಯಿಸ್ಕೊಳ್ಳಿ. ಬನ್ನಿ, ಈಗ ಮಾಘ ಮಾಸದಲ್ಲಿ ಮಾಡುವಂಥ ವ್ರತದ ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ಆಗ್ಲೇ ಹೇಳ್ದಾಗೆ ಇಪ್ಪತ್ತೊಂಬತ್ತನೆಯ ತಾರೀಕು ಅಮಾವಾಸ್ಯೆ ಇರುತ್ತೆ. ಅದರ ನಂತರದ ದಿನದಲ್ಲಿ ನೀವು magamasa ವ್ರತವನ್ನ ಆಚರಣೆ ಮಾಡಬಹುದು. ಯಾವುದೇ ಭಾನುವಾರ ಮಂಗಳವಾರ ನೀವು ಈ ವ್ರತನ ಶುರು ಮಾಡಬಹುದು ಅಥವಾ ರಥಸಪ್ತಮಿ ದಿನ ಕೂಡ ಶುರು ಮಾಡಬಹುದು. ಸೊ ರಥಸಪ್ತಮಿ ಯಾವ ದಿನ ಇರುತ್ತೆ ಅಂತ ಖಂಡಿತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳಬೇಕು, ತಲೆಗೆ ಸ್ನಾನ ಮಾಡಬೇಕು, ಹನ್ನೆರಡು ದಿನ ಕೂಡ ತಲೆಗೆ ಸ್ನಾನ ಮಾಡಬೇಕು. ಹಾಗೇನೆ ಬಿಳಿ ಹೆಕ್ಕದ ಗಿಡಕ್ಕೆ ಪೂಜೆ ಮಾಡಬೇಕು, ಹನ್ನೆರಡು ದಿನ ಕೂಡ ಹೀಗೆ ಮಾಡಬೇಕು. ಅರಿಶಿಣ, ಕುಂಕುಮ, ಒಂದು ತಾಮ್ರದ ಚೊಂಬಲ್ಲಿ ನೀರು, ಊದ್ಬತ್ತಿ ಇವಿಷ್ಟನ್ನು ಕೂಡ, ಕರ್ಪೂರ ಇವೆಲ್ಲವನ್ನ ತಗೊಂಡೋಗ್ಬೇಕು. ಹಾಗೆ ಸ್ವಲ್ಪ ಯಾವ್ದಾದ್ರು ಹೂಗಳು, ಕೆಂಪು ಕಲ್ಸಕ್ಕರೆ ಮತ್ತೆ ಜೇನುತುಪ್ಪ, ಒಂದು ಜೇನುತುಪ್ಪದ ಬಾಟ್ಲನ್ನ ತೆಗೆದಿಟ್ಕೊಳ್ಳಿ. ಗ್ರಂಥಿಗೆ ಅಂಗಡಿಲಿ ಅಥವಾ ಮೆಡಿಕಲ್ ಸ್ಟೋರ್ ಅಲ್ಲಿ ಸಿಗುತ್ತೆ. ಒಳ್ಳೆ ಚೆನ್ನಾಗಿರುವಂತ ಜೇನುತುಪ್ಪನ ತಗೊಳ್ಳಿ. ಕೆಂಪು ಕಲ್ಸಕ್ಕರೆ ತಗೊಂಡು ಅದನ್ನ ಕುಟ್ಟಿ ಪುಡಿ ಮಾಡ್ಕೊಂಡು ಒಂದು ಬಾಕ್ಸ್ ನಲ್ಲಿ ಹಾಕಿಟ್ಕೊಳ್ಳಿ. ನಿಮ್ಗೆ ಹನ್ನೆರಡು ದಿನ ಕೂಡ ಪೂಜೆಗೆ ಬರುತ್ತೆ. ಎಕ್ಕದ ಗಿಡದ ಹತ್ರ ಹೋಗ್ಬೇಕು. ಬೆಳಗ್ಗೆನೆ ಸೂರ್ಯ ಹುಟ್ಟೋದಕ್ಕಿಂತ ಮೊದಲು ಅಥವಾ ಸೂರ್ಯ ಉದಯವಾಗುವಂತ ಸಮಯದಲ್ಲಿ, ಅಂದ್ರೆ ಸುಮಾರು ಆರು ಗಂಟೆಯಿಂದ ಏಳು ಗಂಟೆ ಒಳಗಾಗಿ ನೀವು ಈ ಪೂಜೆನ ಮಾಡ್ಕೋಬೇಕು. ತುಂಬಾ ಒಳ್ಳೆ ಫಲ ಕೊಡುವಂತ ಪೂಜೆ ಇದು. ಎಕ್ಕದ ಗಿಡಕ್ಕೆ ಪೂಜೆ ಮಾಡ್ಬೇಕು. ಬಿಳಿ ಹೆಕ್ಕದ ಗಿಡಕ್ಕೆ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡ್ಬೇಕು. ಈ ಮಾಘ ಮಾಸದಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆ ಫಲಗಳನ್ನ ತಂದ್ಕೊಡುತ್ತೆ. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ನಾನು ಹೇಳಿರುವಂತ ಪೂಜಾ ಸಾಮಗ್ರಿಗಳನ್ನ ಸಿದ್ಧ ಮಾಡಿ ಇಟ್ಕೊಂಡು ಬಿಳಿ ಎಕ್ಕದ ಗಿಡದ ಹತ್ರ ಹೋಗಿ ಮೊದಲು ತಾಮ್ರದ ಚೊಂಬಲ್ಲಿರುವಂತ ನೀರನ್ನ ಗಿಡಕ್ಕೆ ಹಾಕ್ಬೇಕು. ಗಿಡದ ಬುಡಕ್ಕೆ ಹಾಕಿ ಸ್ವಲ್ಪ ಅರ್ಶಿನ ಕುಂಕುಮ ಹಚ್ಚಿ ಹೂಗಳನ್ನ ಇಟ್ಟು ತುಪ್ಪದ ಬತ್ತಿಗಳನ್ನ ಕೂಡ ನೀವು ತಗೊಂಡೋಗ್ಬೇಕು. ಒಂದು ಮಣ್ಣಿನ ದೀಪ, ಅದ್ರ ಮೇಲೆ ಎರಡು ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪ ಹಚ್ಚಿ ಆ ಬುಡಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತೆ ಸ್ವಲ್ಪ ಕಲ್ಸಕ್ಕರೆನ ಹಾಕಿ ಪೂಜೆ ಮಾಡಿ ಮೊದಲು ಗಣಪತಿ ಮಂತ್ರನ ಹೇಳ್ಕೋಬೇಕು. ಆಮೇಲೆ ಸೂರ್ಯನ ದ್ವಾದಶ ನಾಮ ಸ್ತೋತ್ರ ಇದನ್ನ ಹೇಳ್ಕೋಬೇಕು. ಸರ್ಚ್ ಮಾಡಿ ನಿಮ್ಗೆ ಗೂಗಲ್ ಅಲ್ಲಿ ಎಲ್ಲಾದ್ರೂ ಕೂಡ ಸಿಗುತ್ತೆ ಅಥವಾ ಬುಕ್ಕಲ್ಲಾದ್ರೂ ಇರುತ್ತೆ. ಇದನ್ನ ನೋಡ್ಕೊಂಡು ಹನ್ನೆರಡು ಪ್ರದಕ್ಷಿಣೆಯನ್ನ ಹಾಕ್ತಾ ಈ ಮಂತ್ರನ ಹನ್ನೆರಡು ಸಲ ಹೇಳ್ಬೇಕು. ಹನ್ನೆರಡು ದಿವಸ ಹನ್ನೆರಡು ಪ್ರದಕ್ಷಿಣೆ ಈ ಒಂದು ಸೂರ್ಯನ ದ್ವಾದಶ ನಾಮವನ್ನ ಹೇಳ್ಕೊಳ್ತಾ ಹನ್ನೆರಡು ಪ್ರದಕ್ಷಿಣೆಯನ್ನ ಹಾಕ್ಬೇಕು. ಹಾಗೇನೆ ವ್ರತ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆದಷ್ಟು ಹೆಣ್ಮಕ್ಳು ಮನೆಯಲ್ಲಿ ಸಮಾಧಾನವಾಗಿರ್ಬೇಕು. ಇನ್ನು ಸಾಕಷ್ಟು ಸಮಯ ಇದೆ, ಹಾಗಾಗಿ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಳ್ಳಿ. ನಾನು ಈ ವ್ರತದ ಬಗ್ಗೆ ತಿಳಿಸಿರೋದು ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.